ನಮಸ್ಕಾರ. ಕಪ್ಪು ಕಪ್ಪು ಬ್ಲಾಕ್, ಹಿಂದೆ ಅಂಧಕಾರ. ಯಾಕಂದ್ರೆ ಗರ್ಭಿಣಿ, ಅಪಘಾತ, ಕೊಲೆ, ನಾಟಕ. ಏನ್ ನಡೀತಾ ಇದೆ ಈ ಸಮಾಜದಲ್ಲಿ? ಈ ಸಮಾಜಕ್ಕೆ ನಾವೆಲ್ಲರೂ ಸೇರಿ ಯಾವ ಸಂದೇಶವನ್ನ ಕೊಡ್ತಾ ಇದ್ದೀವಿ? ನಾವೆಲ್ಲರೂ ಯಾವ ರೀತಿ ಬದುಕ್ತಾ ಇದ್ದೀವಿ? ಯಾತಕ್ಕಾಗಿ? ಯಾತಕ್ಕಾಗಿ? ಹೊಟ್ಟೆ ತುಂಬ ಊಟಕ್ಕಾಗಿ, ಗೇಣು ಬಟ್ಟೆಗಾಗಿ, ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ. ಹೆಣ್ಣು ಹೊನ್ನು ಮಣ್ಣು ತಾನಾಗೆ ಒಲಿದು ಬರಬೇಕು. ಇಲ್ಲ ಅಂತಂದ್ರೆ ಆಗೋದು ಬರೀ ಕತ್ತಲೆ. ಹಾಗಾದ್ರೆ ಏನಾಯ್ತು? ಎಸ್, ಪ್ಲೇ ಮಾಡಿ. ಪ್ರೇಯಸಿಗಾಗಿ ಗರ್ಭಿಣಿ ಕೊಂದು ಅಪಘಾತದ ನಾಟಕವಾಡಿದಂತಹ ಕೇಸಿದು. ಪತ್ನಿಯನ್ನ ಕೊಲೆಗೈದು ಅಪಘಾತದ ನಾಟಕವಾಡಿದ್ದ ಪತಿ ಅರೆಸ್ಟ್. ಆರೋಪಿ ಪತಿ ವಕೀಲ ಪ್ರದೀಪ್ ಕಿರಣಗಿ ಸೇರಿ ಮೂವರ ಬಂಧನವಾಗಿದೆ. ಅಥಣಿ ತಾಲೂಕಿನ ಮಂಗಸೂಳಿತ ರಾಜೇಂದ್ರ ಕಾಂಬಳೆ ಹಾಗೂ ಮಹಾರಾಷ್ಟ್ರದ ಸಾಂಗ್ಲಿ ಮೂಲದ ಸದ್ದಾಂ ಇನಾಂದಾರ್ ಬಂಧಿತರಾಗಿದ್ದಾರೆ. ಕಾಗವಾಡ ತಾಲೂಕಿನ ಬಿಕೆ ಉಗಾರ್ ಗ್ರಾಮದಲ್ಲಿ ಘಟನೆ ನಡೆದಿದೆ. ಪ್ರೇಯಸಿಗಾಗಿ ಹದಿನೈದು ಲಕ್ಷ ಸುಪಾರಿ ಕೊಟ್ಟು ಪತ್ನಿಗೆ ಚಟ್ಟ ಕಟ್ಟಿದ ಪತಿ. ರಾಡ್ನಿಂದ ತಲೆಗೆ ಹೊಡೆದು ಆರು ತಿಂಗಳ ಗರ್ಭಿಣಿ ಪತ್ನಿ ಕೊಲೆ. ಸೆಪ್ಟೆಂಬರ್ ಏಳರಂದು ಬಿಕೆ ಉಗಾರ ಗ್ರಾಮದ ಚೈತಾಲಿ ಕಿರಣಗಿ ಕೊಲೆ ಆಗಿದೆ. ಯಾತಕ್ಕಾಗಿ ಇವೆಲ್ಲ? ಯಾತಕ್ಕಾಗಿ ನೋಡಿ, ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀರಾ, ಪ್ರತಿಯೊಂದನ್ನು ಕೂಡ ನೋಡ್ತಾ ಇದ್ದೀರಾ. ಅರೆಸ್ಟ್ ಆದ್ರು ಪ್ರೇಯಸಿಗಾಗಿ, ತಾನು ಇಷ್ಟಪಟ್ಟಂತ ಹುಡುಗಿಗಾಗಿ ಕಟ್ಟಿಕೊಂಡಂತ ಹೆಂಡತಿಯನ್ನೇ ಕೊಂದಿರೋದು. ಕಟ್ಟಿಕೊಂಡಂತ ಹೆಂಡತಿಯನ್ನ ಯಾಕೆ? ಅಪಘಾತದ ನಾಟಕವಾಡಿದ್ದು. ಅಪಘಾತದ ನಾಟಕವಾಡಿದಂತ ಕೇಸಿದು. ಪತ್ನಿಯನ್ನ ಕೊಲೆಗೈದು ಅಪಘಾತದ ನಾಟಕವಾಡಿದಂತ ಪತಿ ಅರೆಸ್ಟ್ ಆಗೋದಾ? ಅರೆಸ್ಟ್ ಆಗೋದಾ? ಯಾಕೆ ನಾಟಕ? ಹದಿನೈದು ಲಕ್ಷ ರೂಪಾಯಿ ಸುಪಾರಿ ಪ್ರೇಯಸಿಗೋಸ್ಕರ, ಒಂದಲ್ಲ ಎರಡಲ್ಲ, ಹದಿನೈದು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟು ಪತ್ನಿಗೆ ಚಟ್ಟ ಕಟ್ಬಿಟ್ಟ ಪತಿ. ಏನು ಏನ್ ನಡೀತಾ ಇದೆ ಇಲ್ಲಿ? ಎಸ್, ಬನ್ನಿ. ಪ್ರೀತಿಸಿ ಎರಡು ವರ್ಷಗಳ ಹಿಂದಷ್ಟೇ ಜೈತಾಲಿ ಜೊತೆ ಪ್ರದೀಪ್ ವಿವಾಹ ಆಗಿದ್ದ. ಪ್ರೀತಿಸಿ ಎರಡು ವರ್ಷಗಳ ಹಿಂದಷ್ಟೇ ಜೈತಾಲಿ ಜೊತೆ ಪ್ರದೀಪ್ ವಿವಾಹ ಆಗಿದ್ದ. ಪ್ರೇಮ ವಿವಾಹದ ಬಳಿಕವೂ ಕಾಲೇಜಿನ ಸೀನಿಯರ್ ಜೊತೆ ಲವ್ ಆಯ್ತು. ಪ್ರೇಮ ವಿವಾಹದ ಬಳಿಕವೂ ಜೊತೆ.
ಕಾನೂನು ಪದವಿ ಮುಗಿಸಿದ್ದ ಪ್ರದೀಪ್ ವಕೀಲನಾಗಿ ಕೆಲಸ ಮಾಡ್ತಾ ಇದ್ದ. ವಕೀಲನಾಗಿ ಇದೆಲ್ಲ ಮಾಡ್ಬೋದಾ? ಸೀನಿಯರ್ ವಕೀಲೆಗೆ ಮದುವೆ ಆಗಿಲ್ಲ ಅಂತ ಸುಳ್ಳು ಹೇಳಿದ್ದ. ಪ್ರದೀಪ್ ಮಾತು ನಂಬಿ ಪ್ರೀತಿಯ ಬಲೆಗೆ ಬಿದ್ದಿದ್ದ ಸೀನಿಯರ್ ಲೇಡಿ. ಇದರಿಂದ ಪತ್ನಿ ಕೊಲೆಗೆ ಸ್ನೇಹಿತ ರಾಜೇಂದ್ರಗೆ ಸುಪಾರಿ ನೀಡಿದ್ದ. ಹದಿನೈದು ಲಕ್ಷ ರೂಪಾಯಿ ಸುಪಾರಿ ನೀಡಿ ಪತ್ನಿ ಕೊಲೆಗೆ ಪ್ರದೀಪ್ ಸಂಚು ಹಾಕಿ ಹೊಂಚು ಹಾಕಿ ಸಂಚು ಹೂಡಿದ್ದ. ಈತ ಲಾಯರ್ ಓದ್ತಾ ಇದ್ದ. ಪ್ರೀತಿಸಿ ಮದುವೆಯಾಗಿದ್ದ. ಎರಡೇ ತಿಂಗಳಿಗೆ ಪ್ರೀತಿಸಿ ಮದುವೆಯಾಗಿದ್ದ. ಪ್ರೀತಿಸಿ ಮದುವೆಯಾಗಿ ತದನಂತರದಲ್ಲಿ ಕಾಲೇಜಿನಲ್ಲಿ ಸೀನಿಯರ್ ಲಾ ಓದ್ತಾ ಇರುವಂತ ಹುಡುಗಿಯನ್ನು ಮತ್ತೊಮ್ಮೆ ಪ್ರೀತಿಸಿದ. ಪ್ರೀತಿಸಿ ಆಕೆಗೆ ಸುಳ್ಳು ಕಥೆಯನ್ನ ಕಟ್ಟಿದ. ಏನಂತ? ನಂದು ಮದುವೆ ಆಗಿಲ್ಲ ಅಂತ. ಮದುವೆ ಆಗಿಲ್ಲ ಕಥೆಯನ್ನ ಕಟ್ಟಿ ಕೊನೆಗೆ ಕಟ್ಟಿಕೊಂಡಂತಹ ಪತ್ನಿಯನ್ನ ಆರು ತಿಂಗಳ ಗರ್ಭಿಣಿ ಇರಬೇಕಾದ್ರೆ ಮುಗಿಸ್ಬಿಟ್ಟ. ಸುಪಾರಿ ಹದಿನೈದು ಲಕ್ಷ. What next? ಯಾವಾಗ, ಹೇಗೆ? ಬನ್ನಿ. ಸೆಪ್ಟೆಂಬರ್ ಏಳರಂದು ರಾಜೇಂದ್ರ ಸದ್ದಾಂ ಜೊತೆ ಸೇರಿ ಪತ್ನಿ ಕೊಂದಿದ್ದ ಪ್ರದೀಪ್. ಸೆಪ್ಟೆಂಬರ್ ಏಳರಂದು ರಾಜೇಂದ್ರ ಮತ್ತು ಸದ್ದಾಂ ಈ ಇಬ್ಬರ ಜೊತೆ ಸೇರಿ ತನ್ನ ಪತ್ನಿಯನ್ನೇ ಈ ಪ್ರದೀಪ ಮುಗಿಸಿದ್ದ. ಪತ್ನಿ ಕೊಲೆ ಮಾಡಿ ಅಪಘಾತ ಆಗಿದೆ ಅಂತ ಪೊಲೀಸರಿಗೆ ಫೋನ್ ಹೇಳಿ ಸುಳ್ಳು ಹೇಳಿದ್ದ. ಸೆಪ್ಟೆಂಬರ್ ಏಳರ ರಾತ್ರಿ ಕಾಗವಾಡ ಪೊಲೀಸರಿಗೆ ಫೋನ್ ಮಾಡಿದ್ದ ಪ್ರದೀಪ್ ಪೊಲೀಸರಿಗೆ ಕರೆ ಮಾಡಿ ಕಾಗವಾಡ ಆಸ್ಪತ್ರೆಗೆ ಸೇರಿಸುವುದಾಗಿ ಹೇಳಿದ್ದ. ತಕ್ಷಣ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ್ದ ಕಾಗ ಕಾಗವಾಡ ಠಾಣಾ ಪೊಲೀಸರು ಶವ ಇಲ್ಲದ್ದರಿಂದ ಮತ್ತೆ ಪ್ರದೀಪ್ಗೆ ಕರೆ ಮಾಡಿದ್ರು ಪೊಲೀಸರು. ಈ ವೇಳೆ ಮಹಾರಾಷ್ಟ್ರದ ಮೀರಜ್ ಆಸ್ಪತ್ರೆಗೆ ಸ್ಥಳಾಂತರದ ಬಗ್ಗೆ ಮಾಹಿತಿಯನ್ನು ನೀಡಿದ್ದ. ಮುಂದುವರೆದು ಏನಾಯಿತು? ಸೆಪ್ಟೆಂಬರ್ ಏಳು ರಾತ್ರಿ ಸಮಯ. ಈ ಸಮಯದಲ್ಲಿ ಏನ್ ಮಾಡ್ದ ಈ ಪ್ರದೀಪ್? ಸೀನಿಯರನ್ನ ಪ್ರೀತಿ ಮಾಡಿದ ನಂತರ ಆರು ತಿಂಗಳ ಗರ್ಭಿಣಿ ಬೇರೆ, ಹೆಂಗೆ ಇವಳನ್ನ ಸಾಯಿಸೋದು, ಹೆಂಗೆ ಇವಳು ಕತೆನ ಮುಗಿಸೋದು ಅಂತ ಹೊಂಚು ಹಾಕಿ ಸಂಚು ಹಾಕಿದ್ರು ನೋಡಿ. ಆಗ ನೆರವಿಗೆ ಬಂದಿದ್ದೆ ಈ ರಾಜೇಂದ್ರ ಮತ್ತೆ ಸದ್ದಾಂ. ಇವರಿಬ್ಬರು ಸೇರಿ ಏನ್ ಮಾಡ್ತಾರೆ? ಆಕೆಯನ್ನ ಕೊಲೆ ಮಾಡ್ತಾರೆ. ಕೊಲೆ ಮಾಡಿ ಅಪಘಾತ ಆಗಿದೆ ಅಂತ ಕಥೆಯನ್ನ ಕಟ್ಟಿಬಿಡ್ತಾರೆ. ಪೊಲೀಸ್ನವರಿಗೆ ಕರೆ ಮಾಡಿ ಅಪಘಾತ ಆಗಿದೆ, this is accident ಅಂತ ಹೇಳಿ ಸುಳ್ಳು ಹೇಳ್ಬಿಡ್ತಾರೆ, ಕಟ್ಟು ಕಥೆಯನ್ನ ಕಟ್ಟಿಬಿಡ್ತಾರೆ. ತಕ್ಷಣ ಸರ್ಕಾರಿ ಆಸ್ಪತ್ರೆಗೂ ಕೂಡ ಭೇಟಿ ನೀಡ್ತಾರೆ ಕಾಗವಾಡ ಪೊಲೀಸ್ನವರು. ಎಸ್, ಕುತೂಹಲ, ಮುಂದೇನಾಯ್ತು ಬನ್ನಿ. ಸ್ವಲ್ಪ ಡೌಟ್ ಬಂದ್ಬಿಡ್ತು ಸ್ವಲ್ಪ. ಇತ್ತ ಪ್ರದೀಪ್ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದ ಪೊಲೀಸರು. ಪ್ರದೀಪ್ ಕಾರು ಮನೆ ಮುಂದೆ ಇದ್ದಿದ್ರಿಂದ ಪೊಲೀಸರಿಗೆ ಅನುಮಾನ ಬಂತು. ಪೊಲೀಸರಿಗೆ ಅನುಮಾನ ಬಂತು. ಮೀರಜ್ಗೆ ತೆರಳಿ ಚೈತಾಲಿ ಶವ ನೋಡಿದ ಮೇಲೆ ಅನುಮಾನ ಬಂತು. ಇದು ಅಪಘಾತ ಅಲ್ಲ, ಕೊಲೆ ಎಂಬ ಶಂಕೆ ಬಂದುಬಿಡ್ತು.
ಈ ಹಿನ್ನೆಲೆಯಲ್ಲಿ ಪ್ರದೀಪನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಸತ್ಯ ಕಕ್ಕುಬಿಟ್ಟ. ಕೊಲೆ ಮಾಡಿರೋದಾಗಿ ತಪ್ಪೊಪ್ಪಿಕೊಂಡ ಆರೋಪಿ ಪ್ರದೀಪ್ ಪ್ರದೀಪ್ ರಾಜೇಂದ್ರ ಮತ್ತು ಸದ್ದಾಂನನ್ನ ಬಂಧಿಸಿಬಿಟ್ರು. ಉಳಿದ ಇಬ್ಬರ ಬಂಧನಕ್ಕೆ ಕಾಗವಾಡ ಪೊಲೀಸರು ಹುಡುಕಾಟ ಮಾಡ್ತಾ ಇದ್ದಾರೆ. ಏನಾಯ್ತು? ಇನ್ನೂ ಕೂಡ ಒಂದಿಬ್ರು ಇದ್ರ ಜೊತೆ ಜಾಯಿನ್ ಆಗಿದ್ದಾರೆ. ಇತ್ತ ಯಾವಾಗ ಕಾಗವಾಡ ಆಸ್ಪತ್ರೆಗೆ ಪೊಲೀಸರು ಭೇಟಿ ಕೊಟ್ಟರು, ಯಾವಾಗ ಈಕೆಯ ಅಂದ್ರೆ ಯಾರು ಆಕೆ, ಚೈತಾಲಿ, ಚೈತಾಲಿ ಪತ್ನಿ ಚೈತಾಲಿಯ ಶವವನ್ನ ನೋಡಿದ್ರು. ಇದೊಂದು ಆಕ್ಸಿಡೆಂಟ್ ಅಲ್ಲ, ಇದೊಂದು ಪಕ್ಕ ಪ್ಲಾನ್ ಕೊಲೆ ಅಂತೇಳಿ ಪೊಲೀಸ್ನವರಿಗೆ ಗೊತ್ತಾಗೋಯ್ತು. ಪೊಲೀಸ್ನವರಿಗೆ ಗೊತ್ತಾ ಅಂದ್ರೆ ಅನುಮಾನ ಬಂತು. ಯಾವಾಗ ಅನುಮಾನ ಬಂತು, ಈ ಪ್ರದೀಪನನ್ನ ವಶಕ್ಕೆ ತೆಗೆದುಕೊಂಡಂತ ಪೊಲೀಸ್ನವರು ಏರೋಪ್ಲೇನ್ ಎತ್ತಿದ್ರು. ಏರೋಪ್ಲೇನ್ ಎತ್ತಿಸಿ ರುಬ್ಬಿದಾಗ ಸತ್ಯ ಕಕ್ಕಬಿಟ್ಟ. ಎಸ್, ಇದಿಷ್ಟು ಕತೆ. ಓವರ್ ಆಲ್ ಆಗಿ ಒಂದ್ಸಲ ಹೇಳ್ಬಿಡ್ತೀನಿ, ಓವರ್ ಆಲ್ ಆಗಿ ಒಂದ್ಸಲ ಹೇಳ್ಬಿಡ್ತೀನಿ. ಊರು ಕಾಗವಾಡ. ಈ ಪ್ರದೀಪ್ ಅನ್ನೋನು ಮುಂಚಿತವಾಗಿ ಪ್ರೀತಿ ಮಾಡಿ ಒಂದು ಹುಡುಗಿಯನ್ನ ಮದುವೆ ಆಗಿರ್ತಾನೆ. ಆಕೆ ಹೆಸರು ಚೈತಾಲಿ ಅಂತ, ಚೈತಾಲಿ ಅಂತ ಮದುವೆ ಆಗ್ತಾನೆ. ಎರಡೇ ತಿಂಗಳು ಪ್ರೀತಿ, ಆಮೇಲೆ ಮದುವೆ, ಆರು ತಿಂಗಳು ಪ್ರೆಗ್ನೆಂಟ್ ಕೂಡ ಆಗ್ತಾಳೆ. ಆಮೇಲೆ ಇವನು ಲಾ ಓದ್ಬೇಕು ಅಂತ ಲಾ ಕಾಲೇಜಿಗೆ ಸೇರ್ಕೋತಾನೆ. ಅಲ್ಲಿರುವಂತ ಸೀನಿಯರ್ ಒಂದು ಯುವತಿಯನ್ನ ಪ್ರೀತಿ ಮಾಡ್ತಾನೆ. ಮದುವೆಯ ನಂತರವೂ ಈತನಿಗೊಂದು ಪ್ರೀತಿ ಹುಟ್ಟುತ್ತೆ. ಮದುವೆಯ ನಂತರ ಪ್ರೀತಿ ಹುಟ್ಟಿದ ನಂತರ ಆಕೆಗೆ ಸುಳ್ಳು ಹೇಳ್ತಾನೆ, ನಾನು ಬ್ಯಾಚುಲರ್, ನನಗೆ ಮದುವೆ ಆಗಿಲ್ಲ ಅಂತೇಳಿ. ಯಾರು? ಹೊಸ ಪ್ರೀತಿಗೆ, ಸೀನಿಯರ್ನ ಲವ್ ಮಾಡ್ತಾನಲ್ಲ ಅವಳಿಗೆ, ಅವಳ ಹೆಸರು ತಗೊಳ್ಳೋದು ಬೇಡ ಇಲ್ಲಿ, ನಂಬಿಸಿ ಪ್ರೀತಿ ಮಾಡ್ತಾನೆ. ಆಯ್ತಪ್ಪ, ಅವಳು ಸಿಕ್ಕಿದ್ಲು, ಒಳ್ಳೆ ಪಾರ್ಟಿ ಸಿಕ್ಕಿದ್ಲು, ಒಳ್ಳೆ ಹುಡುಗಿ, ಮೊದಲಿಗಿಂತೋಳು ಇವಳು ಸೂಪರ್ ಬ್ಯೂಟಿಫುಲ್ ಮತ್ತು ಸ್ವಲ್ಪ ರಿಚ್. ಆರು ತಿಂಗಳು ಪ್ರೆಗ್ನೆಂಟ್ ಆಗಿರೋ ಹೆಂಡ್ತಿನ ಏನು ಮಾಡೋದು, ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸೆಪ್ಟೆಂಬರ್ ಏಳರಂದು ರಾಜೇಂದ್ರ ಮತ್ತು ಸದ್ದಾಮನ್ನ ಜೊತೆಗೆ ಸೇರಿಸಿಕೊಂಡು ಹದಿನೈದು ಲಕ್ಷ ಸುಪಾರಿ ಕೊಟ್ಟು ಹದಿನೈದು ಲಕ್ಷ ಸುಪಾರಿ ಕೊಟ್ಟು ಕಟ್ಟಿಕೊಂಡ ಹೆಂಡತಿಯನ್ನ ಆರು ತಿಂಗಳು ಪ್ರೆಗ್ನೆಂಟ್ ಇರುವಾಗಲೇ ಈ ನರಹಂತಕರು ಕೊಂದು ಬಿಡ್ತಾರೆ. ಕೊಂದು ಅಪಘಾತ ಅಂತ ಸುಳ್ಳು ಹೇಳ್ತಾರೆ. ಸುಳ್ಳು. ಪೊಲೀಸ್ನವ್ರಿಗೆ ಇವರೇ ಕರೆ ಮಾಡ್ತಾರೆ. ಆಕೆಯನ್ನ ಕಾಗವಾಡ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡೋದಲ್ಲದೆ ಆಸ್ಪತ್ರೆಗೂ ಕೂಡ ದಾಖಲಿಸ್ತಾರೆ. ಆಮೇಲೆ ಪೊಲೀಸ್ನವರು ಬಂದು ಚೈತಾಲಿಯ ಶವವನ್ನು ನೋಡ್ತಾರೆ. ಬಂತು ನೋಡಿ ಅನುಮಾನ. ಅನುಮಾನ ಬಂದಿದ ತಕ್ಷಣಕ್ಕೆ ನೆಕ್ಸ್ಟ್ ಮೂಮೆಂಟ್ ಅಲ್ಲೇ ಈ ಪ್ರದೀಪ ಅನ್ನೋ ನೀಚನನ್ನ ವಶಕ್ಕೆ ಪಡೆದು ಹಿಂಡು ಬಿಡ್ತಾರೆ.
ಆಗಲೇ ಗೊತ್ತಾಗಿದ್ದು ಸತ್ಯ, ಈತ ಆಕೆಯನ್ನ ಕೊಲೆ ಮಾಡಿದ್ದ, ಪ್ರೀ ಪ್ಲಾನ್ಡ್ ಮರ್ಡರ್ ಅಂತ. ನೋಡಿ ಯಾವ ಕಡೆ ಹೋಗ್ತಾ ಇದೆ ಸಮಾಜ. ಬಂಧಿಸಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ಇನ್ನೂ ಯಾರೋ ಇಬ್ಬರು ಸಹಾಯಕರನ್ನು ಹುಡುಕ್ತಾ ಇದ್ದಾರೆ, ಅವರನ್ನು ಕೂಡ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ. ಒಬ್ಬಳನ್ನ ಪ್ರೀತಿ ಮಾಡೋದಂತೆ, ಆಕೆಯ ಜೊತೆ ಸಂಸಾರ ನಡೆಸೋದಂತೆ, ಮತ್ತೊಬ್ಬಳ ಮೇಲೂ ಪ್ರೀತಿಯಾಗೋದಂತೆ, ಇದು ಗಂಡಸ ಜಾತಿಗೆ ಅವಮಾನ ಅಲ್ವಾ? ನಾವು ನಿನ್ನೆ ಅಷ್ಟೇ ಮಾತನಾಡ್ತಾ ಇದ್ದು, ಯಾವ ಸೀಮೆ ಹೆಣ್ಣು ಕಟ್ಟಿಕೊಂಡ ಗಂಡನನ್ನ ಬಿಟ್ಟು ಇಟ್ಟುಕೊಂಡವನ ಜೊತೆ ಹೋದ್ಲಲ್ಲ ಅಂತ ಮಾತನಾಡ್ತಾ ಇದ್ವಿ. ಈಗ ಈ ಗಂಡು ಮಾಡಿದ್ದೇನು? ಇದು ಗಂಡು ಜಾತಿಯ ನೀಚತೆ ಅಲ್ವಾ? ಇದು ಕೂಡ ಹೌದಲ್ವಾ? ತಪ್ಪಲ್ವಾ? ಈ ಪ್ರದೀಪ ಅನ್ನೋ ಮಾಡಿ ಈ ವ್ಯಕ್ತಿ ಕೂಡ ಮಾಡಿದ್ದು ಕೂಡ ತಪ್ಪಲ್ವಾ? ಸೊ ಅದಕ್ಕೆ ನಾನು ಹೇಳ್ತಾ ಇರೋದು, ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಸಮಾನತೆಯನ್ನ ಕೇಳ್ತಾ ಇದ್ದೀರಿ, ಪ್ರಾಮಾಣಿಕತೆಯನ್ನ ಮರಿತಾ ಇದ್ದೀರಿ. ಹೆಚ್ಚೆಚ್ಚಾಗಿ ನೀವು ಸಮಾನತೆಯನ್ನ ಕೇಳ್ತಾ ಕೇಳ್ತಾ ಪ್ರಾಮಾಣಿಕತೆಯನ್ನ ಮರಿತಾ ಇದ್ದೀರಿ. ಇದು ಭಾರತೀಯ ಸಂಸ್ಕೃತಿಗೆ ಸರಿ ಹೊಂದುತ್ತೆ, ಸರಿದೂಗುತ್ತಾ, ಸರಿ ಹೊಂದುತ್ತದೆಯೇ, ಸರಿದೂಗುತ್ತದೆಯೇ? ನಾವು ನೀವು ಈ ಸಮಾಜಕ್ಕೆ ಕೊಡ್ತಾ ಇರೋ ಕೊಡುಗೆ ಏನು, ನೀಡ್ತಾ ಇರೋ ಸಂದೇಶ ಏನು? ಕಟ್ಟಿಕೊಂಡವಳು ಇಲ್ಲ, ಪ್ರೀತಿ ಮಾಡಿದ ಪ್ರೇಯಸಿಯು ಇನ್ನು ಮುಂದೆ ಅವನ ಜೊತೆ ಇರೋದಿಲ್ಲ, ಜೈಲೂಟ ಫಿಕ್ಸ್, ಮುದ್ದೆ ಮುರಿ. ಹೇಗೆ ಬರ್ತಾ ಇದೆ ಇವೆಲ್ಲ ಧೈರ್ಯ ಹೇಗೆ ಬರ್ತಾ ಇದೆ? ಎಸ್, ಇದಿಷ್ಟು ಘಟನೆ ಆಕ್ಚುಲಿ ಆಗಿದ್ದು. ಹೀಗಾಯಿತು. ಹೀಗಾಗಿ ಆ ಪೊಲೀಸ್ನವರು ಸೂಕ್ಷ್ಮವಾಗಿ ಈ ಪ್ರಕರಣವನ್ನು ತೆಗೆದುಕೊಂಡು ಮತ್ತಷ್ಟು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಸಮಾಜದಲ್ಲಿ ಯಾರೂ ಕೂಡ ಇಂತಹ ಘಟನೆಗಳಿಗೆ ಸಾಕ್ಷಿಯಾಗಬೇಡಿ. ಧನ್ಯವಾದ.